ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಕ್ಷಾ ಬಂಧನ ಮಹೋತ್ಸವ. ಭಾರತದಲ್ಲಿ ರಕ್ಷಾ ಬಂಧನದ ಹಬ್ಬವು ಕೇವಲ ಒಂದು ವಾರ್ಷಿಕ ಆಚರಣೆಗಷ್ಟೇ ಸೀಮಿತವಾಗಿಲ್ಲ. ಅದರಲ್ಲಿ ನಮ್ಮ ದೇಶದ ಸಾಂಸ್ಕೃತಿಕ ಹಾಗೂ ಮಾನವೀಯ ಮೌಲ್ಯಗಳನ್ನು ಪ್ರತ್ಯಕ್ಷಗೊಳಿಸುವ, ಅನೇಕ ಆಧ್ಯಾತ್ಮಿಕ ರಹಸ್ಯಗಳನ್ನು ಪ್ರಕಟಪಡಿಸುವ ಮತ್ತು ವಿಶ್ವ ಭ್ರಾತೃತ್ವದ ಭಾವನೆಗಳನ್ನು ಕಾರ್ಯರೂಪಕ್ಕಿಳಿಸುವ ಪರಮಾತ್ಮನ ಹೆಬ್ಬಯಕೆಯ ಸಂದೇಶವೂ ಅಡಗಿದೆ. ಈ ವಿಶೇಷ ದಿನದಂದು ಶ್ರೀರಕ್ಷೆಯನ್ನು ಬಂಧಿಸುವ ಮೊದಲು ಸಹೋದರಿಯು ಸಹೋದರನ ಮಸ್ತಕಕ್ಕೆ ಸ್ವಚ್ಛ, ಶೀತಲ ಹಾಗೂ ಸುಗಂಧಿತ ಜೀವನವನ್ನು ನಡೆಸಲು ಪ್ರೇರಣೆ ನೀಡುವಂತಹ ಚಂದನದ ತಿಲಕವನ್ನು ನೀಡುತ್ತಾರೆ. ತಿಲಕವನ್ನು ಬಲಗೈನಿಂದ ಹಚ್ಚಿ ರಾಖಿಯನ್ನು ಬಲಗೈಗೆ ಕಟ್ಟಲಾಗುತ್ತದೆ. ಈ ವಿಧಿಯು ನಮಗೆ ಸದಾ ಸಕಾರಾತ್ಮಕ ಚಿಂತನೆ ಮಾಡಲು ಮತ್ತು ಸದಾ ಶ್ರೇಷ್ಠ ಕರ್ಮವನ್ನೇ ಮಾಡಲು ಪ್ರೇರಣೆ ನೀಡುತ್ತದೆ.
ನಾನು ಹೋಗ್ಲಾ? ನೀವೇ ಹೋಗಿ. ಅವರು ಅಡೆ.
ಈಗ ನಾನು ಕಾಣಿಕೆ ಎಲ್ಲ
ಆಯಿತು ಸರ್, ಫೋಟೋಗ್ರಾಫರ್ ಬಂದಿದ್ದೀವಿ. ಪಟ ಪಟ ಅಂತ. ನಂದೇನು ಬೇಡ ವಿಡಿಯೋ ಮಾಡ್ತೀನಿ ಬೇಕಾ?
ಎಲ್ರಿಗೂ
ಕೂತ್ಕೊಳ್ಳಿ ಅಣ್ಣವ್ರೆ.
ಆನರ್ ಮಾಡಿದ್ರು. ಸೊ ಮೊದಲನೇದಾಗಿ ರಾಖಿ ಹಬ್ಬದ ಹೃತ್ಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳು ಎಲ್ರಿಗೂ ಕೂಡ.
ಈ ಒಂದು ಸ್ಥಳ ನಿಜವಾಗ್ಲೂ ಹೇಳ್ಬೇಕಂದ್ರೆ ಪೀಸ್ ಆಫ್ ಮೈಂಡ್ಗೆ ನಾವೆಲ್ಲೆಲ್ಲೋ ಹೋಗ್ತೀವಿ, ಆದ್ರೆ ಇಲ್ಲಿ ಪಕ್ಕ ಇರೋದಕ್ಕೆ ನಾವು ಬರೋಕ್ಕಾಗಲ್ಲ. ಅದಕ್ಕೆ ನಾನು ಅಕ್ಕವ್ರ ಹತ್ರ ಯಾವಾಗಲೂ ಅಮ್ಮನ ಹತ್ರ ಕೇಳ್ಕೊಳ್ತೀನಿ, ಅಮ್ಮ ಕೆಲ್ಸದ ಒತ್ತಡದಲ್ಲಿ ನಂಗೆ ಬರೋಕ್ಕಾಗಲ್ಲ ಅಂತ. ಸೊ ಇವತ್ತು ಬೆಳಿಗ್ಗೆ ರಾಮಚಂದ್ರ ಅಂತೇಳಿ ಒಂದು 3-4 ಜನ ಮಾಡ್ತಾನೆ ಇರ್ತಾರೆ ನನ್ಗೆ ಇಲ್ಲಿಂದ. ಸೊ ಮುಂದೊಂದು ದಿನದಲ್ಲಾದ್ರೂ ನನ್ಗೆ ಇಲ್ಲಿ ಬರೋಕ್ಕೆ ಅವಕಾಶ ಕೊಡುವಂತ ಅಮ್ಮನವ್ರ ಹತ್ರನೇ ನಾನು ಕೇಳ್ಕೊಳ್ತೀನಿ. ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ಬ್ರಹ್ಮಕುಮಾರಿ ಸಮಾಜದ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ನಮಸ್ತೆ.
ಆಂದೋಲನದಲ್ಲಿ.
ಈ ಕಡೆ ಬನ್ನಿ ಅಣ್ಣವ್ರು, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹೇಳಿ ಹೇಳಿ.
ಎಲ್ಲರಿಗೂ ರಕ್ಷಾ ಬಂಧನ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು.
ಏನೋ ಬಂದಿದ್ದೀನಿ ಅನ್ನೋ ಭಾವನೆ, ಮೊನ್ನೆ ಮೊನ್ನೆನೋ ಬಂದಿದ್ದೀನಿ ಅನ್ನೋ ಭಾವನೆ, ಹಾಗೆ ನಿರಂತರವಾಗಿ ಬಾಬಾ ಅವರ ಸಂಪರ್ಕದಲ್ಲಿ ನಾವು ಇದ್ದೀವಿ. ಆ ವಿದ್ಯೆಯನ್ನು ಬಾಬಾ ಅವರು ನಮಗೆ ಕಲಿಸ್ಕೊಟ್ಟಿದ್ರಿಂದ ನಾವು ಅವರಿಂದ ದೂರ ಆಗಲೇ ಇಲ್ಲ. ಹಾಗಾಗಿ ಅವರ ರಕ್ಷಣೆಯಲ್ಲಿ ಅವರ ರಕ್ಷಿತ ಏನು ಪ್ರತಿಸರ ಬಂಧ ಕಟ್ಟಿದ್ದೀವಿ ಅಂತ ಅರ್ಥ. ಅದರಿಂದ ನಮಗೆ ಜೀವನದ ಬಗ್ಗೆ ಒಂದು ಧೈರ್ಯ, ಸ್ಥೈರ್ಯ ಇವೆಲ್ಲವನ್ನು ತುಂಬಿದವರು ಬಾಬಾ ಅವರು. ನಮಗೆ ಒಂದು ಆಧ್ಯಾತ್ಮಿಕ ಶಾಂತಿಯನ್ನು ತಂದುಕೊಟ್ಟಿದ್ದು ಬಾಬಾ ಅವರು. ಈ ಸಂಸ್ಥೆ ಬಹುಶಃ ನಾವು ಬೇಡಿದಕ್ಕಿಂತ ಹೆಚ್ಚು ಫಲಕಾರಿಯನ್ನಾಗಿ ಮಾಡಿದೆ ನಮ್ಮನ್ನು, ನಮಗೆ ಬಹಳ ಪ್ರತಿಫಲವನ್ನು ಕೊಟ್ಟಿದೆ. ಹಾಗಾಗಿ ನಾನು ಈ ಸಂಸ್ಥೆಯಲ್ಲಿ ಯಾವತ್ತು ಬರಲಿಲ್ಲ ಅಂತ ಜ್ಞಾಪಿಸ್ಕೊತೇನೆ. ವರ್ಷದಲ್ಲಿ ಎಲ್ಲ ದಿವಸನೂ ಬಂದಿದ್ದೀನಿ ಅಂತ ಅನಿಸುತ್ತೆ ನನಗೆ. ಅದರಿಂದ ಏನಂದರೆ ನೇರವಾಗಿ ಲಕ್ಷ್ಮೀ
ಚಾರ್ಜ್ ಮಾಡಬೇಕು ಅಂತ ಹೇಳ್ತೀನಿ. ಹೌದು, ಚಾರ್ಜ್ ಮಾಡಿದ್ರೆ ಬ್ಯಾಟ್ರಿ ಹಾಳಾಗುತ್ತೆ. ಇಲ್ಲಿ ಬಂದರೆ ಏನಾಗುತ್ತೆ, ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಹೊಸ ಎನರ್ಜಿ ಬರುತ್ತೆ. ಸೊ ಕೇವಲ ಪುಣ್ಯ ಮಾಡಿರೋರು ಮಾತ್ರ ಇಲ್ಲಿ ಬರೋಕ್ಕೆ ಸಾಧ್ಯ ಇದೆ. ಪುಣ್ಯ ಮಾಡದಿದ್ರೆ ಇಲ್ಲಿ ಒಳಗೆ ಕಾಲಿಡೋಕ್ಕೂ ಸಾಧ್ಯ ಇಲ್ಲೇನೋ. ನಾವು ಸಹ ಪುಣ್ಯ ಮಾಡಿದ್ವಿ. ಅಕ್ಕವರ ಮಾತು, ರಂಗನಾಥಣ್ಣವ್ರ ಮಾತು, ಇದು ರಶ್ಮಿ ಅಕ್ಕವ್ರ ಮಾತು. ನಿನ್ನೆ ಅಲ್ಲಿ ರಶ್ಮಿ ಅಕ್ಕವ್ರ ಮಾತು ಕೇಳಿದೆ ನಾವು ಕರ್ಸಿಕೊಂಡು ತುಂಬ ಚೆನ್ನಾಗಿತ್ತು. ಅಲ್ಲಿ ಡಾಕ್ಟರ್ಸ್ಗೆ ಒಂದು ಕಾನ್ಫರೆನ್ಸ್ ಮಾಡಿದ್ವಿ. ಬಟ್ ಇದು ಒಂದು ಭೂಲೋಕದಲ್ಲಿ ಸ್ವರ್ಗ ಅಂತ ಹೇಳ್ತೀನಿ, ಮರುಭೂಮಿಯಲ್ಲಿ ಒಂದು OSS ಅಂತ ಹೇಳ್ತೀನಿ. ಸೊ thank you, ಈ ಥರ ಒಂದು ಭಗವಂತ ನಮಗೆ ಆಪರ್ಚುನಿಟಿ ಕೊಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.
ನಿಕಟ ಸಂಪರ್ಕ ಆಯಿತು. ನನಗೆ ಒಂದು ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ಆ ಬಿಳಿ ವಸ್ತ್ರ ಧರಿಸೋದು, ಒಳ್ಳೆ ಮಾತುಗಳನ್ನ ಆಡೋದು, ಅವ್ರು ಕೊಡ್ತಕ್ಕಂಥ ಸಂದೇಶಗಳು ನಂಗೆ ಯಾವಾಗಲೂ ಅದು ತುಂಬ ಸಂತೋಷ ಕೊಡುತ್ತೆ. ಮತ್ತು ಅವರು ಧ್ಯಾನದ ಬಗ್ಗೆ ಹೇಳ್ತಾರಲ್ಲ, ಹೌದು, ಒಬ್ಬ ಮನುಷ್ಯ 5 ನಿಮಿಷ ಅಲ್ಲ 2 ನಿಮಿಷನೂ ಸಹ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅಷ್ಟು ಚಂಚಲವಾಗಿರ್ತಕ್ಕಂಥ ಒಂದು ಸಮಯದಲ್ಲಿ, ಅದರಲ್ಲೂ ಈ 2024ನೇ ಇಸ್ವಿಲಿ ಗಂಡನ ಕೈಲಿ ಮೊಬೈಲು, ಹೆಂಡತಿ ಕೈಲಿ ಮೊಬೈಲು, ಮಕ್ಕಳ ಕೈಲಿ ಮೊಬೈಲು, ಇದ್ರ ಮಧ್ಯೆ TV ಮಧ್ಯೆ ಮನುಷ್ಯ ದಿನೇ ದಿನ ಹುಚ್ಚ ಹೋಗ್ತಾ ಇದ್ದಾನೆ. ಗಂಡ ಹೆಂಡತಿನ ಮಾತಾಡ್ಸಲ್ಲ, ಹೆಂಡತಿ ಮಕ್ಕಳನ್ನ ಮಾತಾಡ್ಸಲ್ಲ. ಇದನ್ನೆಲ್ಲ ನೋಡಿದಾಗ ನಂಗೆ ಅನ್ಸುತ್ತೆ, ಇಲ್ಲಿರ್ತಕ್ಕಂಥ ವಿಶ್ವದ ಅತಿ ದೊಡ್ಡ ಸಂಸ್ಥೆ ಅಂದರೆ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆ. ಎಷ್ಟೊಂದು ಜನ ಹೆಂಗಸರು ಬ್ರಹ್ಮಕುಮಾರಿಯವರು ತ್ಯಾಗ ಮಾಡಿ ಸಂಸ್ಥೆನ ಎಲ್ಲ ಬೋಧಿಸ್ತಾ ಇದ್ದಾರೆ. ನಿಮ್ಗೊಂದು ಅಚ್ಚರಿ ವಿಷಯ ಹೇಳ್ತೀನಿ ಕೇಳಿ. ವಿದೇಶದಲ್ಲಿ 80% ಜನ ಅಥವಾ 90% ಜನ ಮನಃಶಾಸ್ತ್ರಜ್ಞರನ್ನ ಭೇಟಿ ಮಾಡ್ತಾರೆ, ಸೈಕಾಲಜಿಸ್ಟ್ನ. ಆದರೆ ಇಂಡಿಯಾದಲ್ಲಿ ಒಂದೇನೆ 20% ಮನಃಶಾಸ್ತ್ರಗಳು ಇಲ್ಲ. ಮತ್ತೆ ಅಲ್ಲಿ ಹೋಗೋದಿಲ್ಲ. ಯಾಕಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಸಂಸ್ಕಾರ, ದೇವಸ್ಥಾನಗಳು ಮತ್ತು ಸನ್ಯಾಸಿನಿಯರು, ಯೋಗ ಪುರುಷರು, ಇವರಿಂದ ನಾವು ಬದುಕಿದ್ದೀವಿ. ಇವ್ರು ಏನಾದ್ರು ಇಲ್ಲದೆ ಹೋಗಿದ್ದಿದ್ರೆ ನಾವು ಯಾವತ್ತೋ ವಿದೇಶದಲ್ಲಿ ಹುಚ್ಚರಾಗಿ ಹೋಗ್ತಾ ಇದ್ವಿ. ವಿಶೇಷವಾಗಿ ಲಕ್ಷ್ಮೀಜಿಯವರು ಮೈಸೂರು.
ಎಲ್ಲರೂ ಸಹ ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ನೋಡೋದಾದ್ರೆ ನಾವೆಲ್ಲ ಸಹೋದರ ಸಹೋದರಿಯರೇ, ನಾವೆಲ್ಲ ಒಬ್ಬ ಪರಮಾತ್ಮನ ಮಕ್ಕಳು, ಎಲ್ಲರೂ ನಮ್ಮವರು ಅನ್ನೋ ಭಾವನೆ ಬಂದಾಗ ನಾವು ಬೇರೆಯವರ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀವಿ. ಯಾರಿಗೆ ಯಾವಾಗ ಸಹಾಯದ ಅವಶ್ಯಕತೆ ಇರುತ್ತೋ ಆಗ ಸಹಾಯದ ಹಸ್ತವನ್ನ ಚಾಚ್ತೀವಿ. ಆದ್ರಿಂದ ಇಡೀ ವಿಶ್ವ ಒಂದು ಕುಟುಂಬ ಅಂತ ನೋಡ್ತಾ ಎಲ್ಲರೂ ನಮ್ಮ ಸಹೋದರರು, ನಮ್ಮ ಸಹೋದರಿಯರು ಅನ್ನೋ ಒಂದು ವಿಶಾಲ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ ಅನ್ನೋದನ್ನ ಈ ರಾಖಿ ಸಂದೇಶವಾಗಿ ಸಾರತ್ತೆ. ಅದರಲ್ಲೂ ಇವತ್ತು ಮಾರ್ಕೆಟ್ನಲ್ಲಂತೂ ಬಹಳ ಬಣ್ಣ ಬಣ್ಣದ ಸುಂದರವಾದ ರಾಖಿಗಳನ್ನ ನಾವು ನೋಡ್ತಿರ್ತೀವಿ. ಆದ್ರೆ ಈಶ್ವರೀಯ ವಿಶ್ವವಿದ್ಯಾಲಯ ಏನು ಈ ಶ್ರೀ ರಕ್ಷೆಯನ್ನ ಕಟ್ತಿದೆ, ಅದರಲ್ಲಿ ಪರಮಾತ್ಮನ ಸ್ಮೃತಿ ಚಿಹ್ನೆ ಇದೆ. ವಾಸ್ತವವಾಗಿ ಇಡೀ ವಿಶ್ವ ಪಿತ ಪರಮಾತ್ಮ ನಿರಾಕಾರ ಒಬ್ರೇ, ಆತ ಜ್ಯೋತಿರ್ಬಿಂದು ಸ್ವರೂಪ. ಎಲ್ಲ ಧರ್ಮದವರಿಗೂ ಎಲ್ಲ ಜನಾಂಗಕ್ಕೂ ಎಲ್ರಿಗೂ ಇರೋದೊಬ್ನೇ ತಂದೆ. ಆ ಪರಮಾತ್ಮನ ಸ್ಮೃತಿಯಿಂದ ನಾವು ಶ್ರೇಷ್ಠ ಕರ್ಮಗಳನ್ನ ಮಾಡ್ತಾ ಹೋದ್ರೆ ಆಗ ಆ ಒಳ್ಳೆಯ ಕರ್ಮಗಳ ಬಲ ನಮ್ಮನ್ನ ಕಾಪಾಡತ್ತೆ, ನಮ್ಗೆ ಶ್ರೀರಕ್ಷೆಯಾಗಿ ನಿಲ್ಲತ್ತೆ ಅನ್ನುವ ಒಂದು ಶುಭ ಭಾವನೆಯಿಂದ ಈ ಶ್ರೀರಕ್ಷೆಯನ್ನ ಬಂಧಿಸಲಾಗತ್ತೆ. ಆದ್ರಿಂದ ನಾವೆಲ್ಲರೂ ಸಹ ಕರ್ಮಯೋಗಿಗಳು. ಅಂದ್ರೆ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸುವಾಗ ಜೊತೆಯಲ್ಲಿ ಪರಮಾತ್ಮನ ಒಂದು ಸ್ಮೃತಿ ಮನಸ್ಸಲ್ಲಿರ್ಬೇಕು. ನಾವು ಮಾಡೋ ಕೆಲಸ ಅನೇಕರಿಗೆ ಒಳ್ಳೇದಾಗ್ಲಿ ಅನ್ನೋ ಸ್ಮೃತಿಯಿಂದ ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು. ಅದಕ್ಕೋಸ್ಕರ ಈ ಶ್ರೀರಕ್ಷೆಯನ್ನ ಬಲಗೈಗೆ ಕಟ್ಟೋದು. ಸಾಮಾನ್ಯವಾಗಿ ಬಲ ಅಂದ್ರೆ ಶುಭ ಅಂತ ಅರ್ಥ. ಮೊದ್ಲೆಲ್ಲ ಹೇಳೋರು ಬಲಮಗ್ಲಲ್ಲೆದ್ದೇಳಿ ಅಂತ. ರೈಟ್ ಸೈಡಿಂದ ಎದ್ದೇಳೋದು ಅಂದ್ರೆ ಇನ್ನೇನಲ್ಲ, ಸರಿಯಾದ ಚಿಂತನೆಯಿಂದ, ಶುಭ ಚಿಂತನೆಯಿಂದ ಎದ್ದೇಳಿ ಅಂತ. ಆದ್ರಿಂದ ಯಾವುದೇ ಶುಭ ಕಾರ್ಯಗಳನ್ನ ಬಲಹಸ್ತದಿಂದ ಮಾಡ್ತೀವಿ. ಅದಕ್ಕೋಸ್ಕರ ಈ ಬಲಗೈಗೆ ಅದೊಂದು ಸ್ಮೃತಿಯನ್ನ ತರ್ಸೋದಕ್ಕೋಸ್ಕರ ದ್ಯೋತಕವಾಗಿ ಈ ಶ್ರೀರಕ್ಷೆಯನ್ನ ಬಂಧಿಸಲಾಗತ್ತೆ.
ರಾಖಿ ಅಲ್ಲ, ನಮ್ಮ ಜೀವನದ ರಕ್ಷಣೆ ಆಗಬೇಕಾದ್ರೆ ನಾವು ಭಗವಂತನ ಸತ್ಯ ಹೃದಯದಿಂದ ಸ್ಮರಿಸಬೇಕು. ಅವನ ಸ್ಮರಣೆ ಕಷ್ಟ ಕಾಲಕ್ಕೆ ಮೀಸಲಾಗಿಡಬಾರ್ದು.
ಆದರೆ ಅವನ ಸತ್ಯ ಹೃದಯದಿಂದ ಬೆಳಗ್ಗೆಯಿಂದ ಸಂಜೆವರೆಗೆ ಹೇಗೆ ದೇಹಕ್ಕೆ ಆಹಾರ ತಗೊಳ್ತೀವಿ, ದೇಹಕ್ಕೆ ಶಕ್ತಿ ಬರಲಿ ಅಂತ, ಹಾಗೆ ಭಗವಂತನ 2 ನಿಮಿಷ 5 ನಿಮಿಷ ಇಡೀ ದಿವಸ ಮಧ್ಯೆ ಮಧ್ಯೆ ಸ್ಮರಣೆ ಮಾಡ್ತಾ ಇದ್ದರೆ ನಮ್ಮ ಮನಸ್ಸು ಸದೃಢವಾಗಿರುತ್ತೆ, ಶಾಂತಿಯಿಂದ ಇರುತ್ತೆ, ಶಕ್ತಿಶಾಲಿಯಾಗುತ್ತೆ. ನಾವು ಯಾವುದೇ ಕಾರ್ಯಗಳನ್ನು ಮಾಡೋದು ಸುಸೂತ್ರವಾಗಿ ಮಾಡ್ಬೋದು ಮತ್ತು ಅದರಲ್ಲಿ ಸಿದ್ಧಿಯನ್ನು ಹೊಂದ್ಬೋದು. ನಾವು ಮಾಡುವಂಥ ಕಾರ್ಯದಲ್ಲಿ ಎಲ್ಲರಿಗೂ ಶಾಂತಿ ಸುಖವನ್ನು ಕೊಡ್ಬೋದು. ಏಕೆಂದರೆ ಇದು ಭಗವಂತನ ಶ್ರೀ ರಕ್ಷೆಯ ಒಂದು ಪ್ರತಿಫಲ. ಅಣ್ಣವ್ರು ಹೇಳ್ತಾ ಇದ್ರು, ಯಾರಾದರೂ ಈ ಕಾಂಪೌಂಡಿಗೆ ಬಂದು ಹೋದ್ರು ಸಾಕು ಅಂತ. ಅಂದರೆ ಅದರ ಅರ್ಥ ವೈಬ್ರೇಷನ್ ತಗೊಂಡೋಗ್ಲಿ ಅಂತ. ಇನ್ನೇನು ಒಳಗಡೆ ಬಂದು ಧ್ಯಾನ ಕೇಳಿದ್ರು ಬೇಡ, ಅವರು ವೈಬ್ರೇಷನ್ ತಗೊಂಡೋಗ್ಲಿ ಅಂತ ಅವರ ಒಂದು ಶುಭ ಭಾವನೆ. ನಾವೆಲ್ಲರೂ ಪರಸ್ಪರ ಒಂದು ಸದ್ಭಾವನೆ, ಶುಭ ಚಿಂತನೆ, ಸಕಾರಾತ್ಮಕ ಯೋಚನೆ, ಇವೆಲ್ಲ ತರಂಗಗಳು ನಾವು ಪ್ರತಿಯೊಬ್ಬರೂ ಯಾರ್ಯಾರು ಎಲ್ಲೆಲ್ಲಿದ್ದೀವೋ ಎಲ್ಲರೂ ಕೂಡ ಅದು ನಮ್ಮ ಸಮಾಜಕ್ಕೆ ಹರಡೋದು ಬಹಳ ಅವಶ್ಯಕತೆ. ಏಕೆಂದರೆ ಜಗತ್ತಿನಲ್ಲಿ ಇವತ್ತು ಏನು ಹರಡ್ತಾ ಇದ್ದಾರೆ, ಅದು ಬಾಂಗ್ಲಾದೇಶ ಆಗಿರ್ಬೋದು, ಕಲ್ಕತ್ತಾ ಆಗಿರ್ಬೋದು, ಸ್ಥೂಲವಾಗಿ ಕಾಣ್ತಾ ಇದ್ದೀವಿ ಅಷ್ಟೇ ಗಲಾಟೆ ಗೋಜುಗಳನ್ನ. ಆದರೆ ಪ್ರತಿಯೊಬ್ಬರ ಮನೆಯಲ್ಲಿ ಎಷ್ಟು ಅಶಾಂತಿ ಗಲಾಟೆಗಳು ನಡೀತಾ ಇದೆ. ಅದರಿಂದ ಇಲ್ಲಿ ನಾವೆಲ್ಲರೂ ಕೂಡ ಶುಭ ಭಾವನೆಯನ್ನು, ಶುಭ ಚಿಂತನೆಗಳನ್ನು ನಮ್ಮ ಮಾನಸಿಕವಾಗಿ ಬೆಳೆಸ್ಕೊಳ್ಳೋದಕ್ಕೆ ಜ್ಞಾನ ಬೇಕು. ಎಲ್ಲರೂ ಹೇಳ್ಬೋದು ಬಾಯಿನಲ್ಲಷ್ಟೇ, ನಮಗೆ ಶುಭ ಭಾವನೆ ಬೇಕು, ಶುಭ ಚಿಂತನೆ ಬೇಕು ಅಂತ. ಅದು ಹೇಗೆ ಮಾಡೋದು ಅನ್ನೋ ಒಂದು ಅರಿವನ್ನು ಮೂಡಿಸೋದೇ ಈಶ್ವರ ವಿಶ್ವವಿದ್ಯಾಲಯ. ನಾವು ಅಂತ ಯಾರು, ನಾವು ಭಗವಂತನ ಮಕ್ಕಳು ಹೇಗೆ, ಇದನ್ನು ನಾವು ವೈಯಕ್ತಿಕವಾಗಿ ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ. ಸುಮ್ಮನೆ ಶಾರೀರಿಕವಾಗಿ ನಾವು ಭಗವಂತನ ಮಕ್ಕಳಲ್ಲ, ಇದು ನಮ್ಮ ಕರ್ಮದ ಫಲ. ಈ ದೇಹ, ಈ ದೇಹನ ಹೊಂದಿರುವಂಥ ಹೊತ್ತಿರುವಂಥ ಶಕ್ತಿ ಇದೆಯಲ್ಲ, ಆ ಚೇತನ, ಅದನ್ನೇ ಆತ್ಮ ಅಂತ ಕರಿತೇವೆ. ಆತ್ಮಜ್ಞಾನ ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ನಿಮ್ಮೆಲ್ಲರಿಂದ ಕಾಣಿಕೆಯನ್ನು ಕೇಳ್ತೀನಿ ನಾನು. ರಾಖಿ ಕಟ್ಕೊಂಡ್ಮೇಲೆ ಕಾಣಿಕೆ ಹಾಕ್ತಿರಲ್ಲ, ಅದಕ್ಕಿಂತ ಮುಖ್ಯವಾಗಿರೋದು ನಿಮ್ಮ ಅಮೂಲ್ಯ ಸಮಯ. ಸಮಯನ ನೀವು 1 ಗಂಟೆಗಳ ಕಾಲ, ಒಂದು 3 ದಿವಸನೋ 5 ದಿವಸನೋ 7 ದಿವಸನೋ, ನಿಮ್ಗೆ ಎಷ್ಟು ಸಾಧ್ಯತೆ ಇದೆ ಅಷ್ಟು ದಿವಸ, ಒಂದು ದಿವಸ ಇಡೀ ದಿವಸ ಅಲ್ಲ, ಒಂದೊಂದು ಗಂಟೆ ತಾವು ಕಾಣಿಕೆ ರೂಪದಲ್ಲಿ ಅರ್ಪಿಸಿದ್ರೆ ನಮ್ಮ ಆತ್ಮ ರಕ್ಷಣೆಯನ್ನು ಹೇಗೆ ಮಾಡ್ಕೊಳ್ಳೋದು, ಭಗವಂತನಿಂದ ನಿಜವಾದ ರಕ್ಷಣೆಯನ್ನು ಪ್ರತಿನಿತ್ಯ ನಾವು ಪಡೆದು ಬೇರೆಯವ್ರನ್ನೂ ರಕ್ಷಣೆ ಮಾಡುವಂಥ ಒಂದು ಸರಳ ವಿಧಾನವನ್ನು ಕಲಿಬೋದು. ಅದರಿಂದ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ತಾವು.